ನಮಸ್ಕಾರ ಎಲ್ಲರಿಗೂ, welcome back. ನಾನು ಮಂಜು, ನೀವು ನೋಡ್ತಿದ್ರಿ Manju stories. ಹೌದು ಫ್ರೆಂಡ್ಸ್, ನಮ್ಮ ಆರ್ಸಿಬಿ ತಂಡಕ್ಕೆ prithvi shaw ಅವರು ಎಂಟ್ರಿ ಕೊಡಲೇಬೇಕು. ಫ್ರೆಂಡ್ಸ್, ಎಂಟ್ರಿ ಕೊಟ್ಟಿದ್ದಾರೆ ಅಂತ ಏನೂ ಇಲ್ಲ ಫ್ರೆಂಡ್ಸ್, ಇವರು ಎಂಟ್ರಿ ಕೊಡಲೇಬೇಕು. ಯಾಕೆಂದರೆ ಡೆಲ್ಲಿ ಕ್ಯಾಪಿಟಲ್ಸ್ ತಂಡದಲ್ಲಿ ಇವರು ಯಾವ ರೀತಿ ಪರ್ಫಾರ್ಮೆನ್ಸನ್ನು ತೋರಿದ್ದಾರೆ ಅಂತ ನಿಮಗೆ ಗೊತ್ತೇ ಇದೆ. ಇದರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನೀವು ಇನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಇನ್ನು ಫ್ರೆಂಡ್ಸ್, ಡೆಲ್ಲಿ ಕ್ಯಾಪಿಟಲ್ಸ್ನಲ್ಲಿ prithvi shaw ಅವರು ಓಪನರ್ ಆಗಿ ಬರ್ತಾ ಇದ್ರು. ಓಪನರ್ ಆಗಿ ಬಂದರು, ಸತತ 6 ಬೌಂಡ್ರಿಗಳನ್ನು ಗಳಿಸಿದ್ದಾರೆ, ನಿಮಗೆ ಗೊತ್ತಿದೆ. ಅದಕ್ಕಾಗಿ prithvi shaw ಅವರನ್ನು ನಮ್ಮ ಆರ್ಸಿಬಿ ತಂಡಕ್ಕೆ ತರಲೇಬೇಕು. ಯಾಕೆಂದರೆ prithvi shaw ಅವರು IPL 2025 ಆಕ್ಷನ್ನಲ್ಲಿ unsold ಆಗಿದ್ದಾರೆ. ಆ ಕಾರಣಕ್ಕಾಗಿ ಈಗ ಜೇಕಬ್ ಬೆಥೆಲ್ ಅವರು ನಮ್ಮ ಆರ್ಸಿಬಿ ತಂಡದ ಇಂಜುರಿ ಕಾರಣದಿಂದ ಹೊರಗೆ ಉಳಿದಿದ್ದಾರೆ. ಆ ಕಾರಣಕ್ಕಾಗಿ ನಮ್ಮ ಆರ್ಸಿಬಿ ತಂಡಕ್ಕೆ ಜೇಕಬ್ ಬೆಥೆಲ್ ಅವರ ಬದಲಿಗೆ prithvi shaw ಅವರು ಬಂದರೆ prithvi shaw ಅವರು ನಮ್ಮ ಆರ್ಸಿಬಿ ತಂಡಕ್ಕೆ ತುಂಬ ತುಂಬ ಇಂಪಾರ್ಟೆಂಟ್ ಆಗುತ್ತಾರೆ. ಯಾಕೆಂದರೆ ಅದು ಕೂಡ ನಮ್ಮ ಆರ್ಸಿಬಿ ತಂಡದ ಓಪನರ್ ಆಗಿ ಫಿಲ್ ಸಾಲ್ಟ್ ಅವರ ಜೊತೆ ಇಳಿದ್ರೆ ನಮ್ಮ ಆರ್ಸಿಬಿ ತಂಡದ ಓಪನಿಂಗ್ ಮಸ್ತಾಗಿ ಇರುತ್ತೆ. ನೀವು ಅನ್ಬೋದು, ವಿರಾಟ್ ಕೊಹ್ಲಿ ಮತ್ತು ಫಿಲ್ ಸಾಲ್ಟ್ ಅವರು ಮಸ್ತಾಗಿ ಓಪನಿಂಗ್ ಮಾಡ್ತಾರೆ, prithvi shaw ಅವರು ಯಾಕೆ ಬೇಕು ಅಂತ. ಇಲ್ಲ ಫ್ರೆಂಡ್ಸ್, prithvi shaw ಅವರು ಓಪನಿಂಗ್ ಮಾಡಿದರೆ ನಮ್ಮ ಆರ್ಸಿಬಿ ತಂಡದಲ್ಲಿ ವಿರಾಟ್ ಕೊಹ್ಲಿ ಅವರು ನಂಬರ್ 3 ಬೆಂಕಿ ಅಂತ ಹೇಳ್ಬೋದು. ಯಾಕೆಂದರೆ ಮ್ಯಾಚನ್ನು ಪಕ್ಕ ಗೆಲ್ಲಿಸ್ಕೊಂಡು ಹೋಗ್ತಾರೆ. ವಿರಾಟ್ ಕೊಹ್ಲಿ ಅವರು ಮೊದಲೇ ಓಪನಿಂಗ್ ಬಂದರೆ ಅವರು ಔಟ್ ಆದರೆ ಹಿಂದೆ ಅಂತ ಹೇಳ್ಕೊಳ್ಳುವಂಥ ಬ್ಯಾಟರ್ಸ್ಗಳು ಲಿಮ್ ಲಿವಿಂಗ್ಸ್ಟನ್ ಆಗಲಿ ಈಗ ಸದ್ಯದ ಪರ್ಫಾರ್ಮೆನ್ಸನ್ನು ತೋರಿಸ್ತಾ ಇಲ್ಲ. ಅದಕ್ಕಾಗಿ prithvi shaw ಅವರನ್ನು ನಮ್ಮ ಆರ್ಸಿಬಿ ತಂಡಕ್ಕೆ ಕರೆತರಬೇಕು. ಇದರ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅಂತ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡೋದ್ರ ಮೂಲಕ ತಿಳಿಸ್ಕೊಡಿ.